ಭ್ರಷ್ಟಾಚಾರದಿಂದ ಹೋರಾಟ ಮಾಡ್ಬೇಕಂತ ಹೇಳಿ ನಮ್ಮ ರಾಜ್ಯದ ಅಧ್ಯಕ್ಷರು ಕರೆ ಎರಡನೇ ದಿವಸ ಕರೆ ಕೊಟ್ಟದಕ್ಕೆ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಬಂಧುಗಳೇ, ಹೋರಾಟ ಇಲ್ಲಿ ನಿಲ್ಲಲ್ಲ. ಈ ಹೋರಾಟ ಜಿಲ್ಲಾ ಮಟ್ಟ, ಮಂಡಲ ಮಟ್ಟದಲ್ಲಿ ನಡೆಯುತ್ತೆ. ನಾವು ತೀರ್ಮಾನ ಮಾಡಿ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ, ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ಈ ಭ್ರಷ್ಟ ಕಾಂಗ್ರೆಸ್ ವಿರುದ್ಧ ಹೋರಾಟಗಳನ್ನ ಮಾಡುವುದರ ಜೊತೆಗೆ ಈ ಸರ್ಕಾರದ ವೈಫಲ್ಯಗಳನ್ನ ಜನರ ಮನೆ ಬಾಗಿಲು ತಿಳಿಸಬೇಕಾಗಿದೆ. ಬಂಧುಗಳೇ ಬಂಧುಗಳೇ ಸನ್ಮಾನ್ಯ ಯಡಿಯೂರಪ್ಪನವರು ಸನ್ಮಾನ್ಯ ಯಡಿಯೂರಪ್ಪನವರು ಸೈಕಲ್ ತುಳಿದ್ರು, ಸ್ಕೂಟರ್ನಲ್ಲಿ ಪ್ರವಾಸ ಮಾಡಿದ್ರು. ಇವತ್ತು ನಮ್ಮ ಕಣ್ಣು ಮುಂದಿದೆ C K R four five car ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿ ಪಕ್ಷವನ್ನ ಸಂಘಟನೆ ಮಾಡಿದರು. ವಾಜಪೇಯಿ ಅವರ, ಅಡ್ವಾಣಿಜಿಯವರ, ನಮ್ಮ ರಾಜ್ಯದ ಹಿರಿಯ ನಾಯಕರ ಮಾರ್ಗದರ್ಶನದಲ್ಲಿ ರಾಜ್ಯದ ಉದ್ದಗಲಕ್ಕೆ ಪ್ರವಾಸವನ್ನು ಮಾಡಿದರು. ನಮ್ಮ ಹಳ್ಳಿಗಳಲ್ಲಿ ಹಿರಿಯರು ಗಾದೆ ಹೇಳ್ತಾರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಯಡಿಯೂರಪ್ಪನವರು ನೋಡಿರ್ತಕ್ಕಂಥ ಹಳ್ಳಿಗಳಿಲ್ಲ ಅಂತ ಹೇಳ್ತಾರೆ. ಬಂಧುಗಳೇ, ಯಡಿಯೂರಪ್ಪನವರು ಕೇವಲ ಸಂಘರ್ಷ ಮಾಡಲಿಲ್ಲ, ಸಂಘರ್ಷದ ಜೊತೆಗೆ ಒಡೆದ ಮನಸ್ಸುಗಳು ಕಟ್ಟತಕ್ಕಂಥ ಕೆಲಸವನ್ನು ಮಾಡಿದರು. ರಾಜ್ಯದಲ್ಲಿ ರೈತರ ಎಲ್ಲ ವರ್ಗದವರ ಏನು ಸಮಸ್ಯೆಗಳನ್ನು ಆಲಿಸಿ ಅಧಿಕಾರಕ್ಕೆ ಬಂದ ಮೇಲೆ ಅವರ ಧ್ವನಿಯಾಗಿ ಸನ್ಮಾನ್ಯ ಯಡಿಯೂರಪ್ಪರ ಕೆಲಸವನ್ನು ಮಾಡಿದರು. ಯಡಿಯೂರಪ್ಪ ಇವತ್ತು ಒಬ್ಬ ಹೋರಾಟಗಾರರಾಗಿ, ರೈತ ನಾಯಕರಾಗಿ, ಎಲ್ಲ ವರ್ಗದ ನಾಯಕರಾಗಿ ಪಕ್ಷವನ್ನು ಕಟ್ಟಿದ್ರು. ಇವತ್ತು ಅವರ ಮಾರ್ಗದರ್ಶನ ನಾವು ಹೋರಾಟವನ್ನು ಮಾಡಬೇಕಾಗಿದೆ. ಯಡಿಯೂರಪ್ಪನವರು ಕೇವಲ ಸಂಘರ್ಷ ಮಾಡಲಿಲ್ಲ, ಯಡಿಯೂರಪ್ಪನವರು ಯಾರ ಪರವಾಗಿ ಹೋರಾಟ ಮಾಡಿದ್ರು ಅವರ ಧ್ವನಿಯಾಗಿ ವಿಧಾನಸೌಧದಲ್ಲಿ ನಾ ಮೂರನೇ ಮಾಡಿಯಲ್ಲಿ ಉತ್ತಮವಾದ ಕೆಲಸವನ್ನು ಮಾಡಿದ್ರು. ಅವರು ಕೊಟ್ಟಂತ ಕೊಡುಗೆಗಳು ರೈತರಿಗೆ ನರೇಂದ್ರ ಮೋದಿಜಿಯವರು ಆರು ಸಾವಿರ ಕೊಟ್ರೆ ಯಡಿಯೂರಪ್ಪನವರು ಹೆಚ್ಚುವರಿ ನಾಲ್ಕು ಸಾವಿರ ಕೊಟ್ಟರು. ಕೋವಿಡ್ ಅಲ್ಲಿ ಮರಣ ಹೊಂದಿದಾಗ ಒಂದು ಲಕ್ಷ ರೂಪಾಯಿ ಕೊಟ್ಟರು. ಎಸ್ ಸಿ ಎಸ್ ಟಿ ಎಲ್ಲ ಸಮಾಜಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಿದರು. ನಾಡಿನ ಮಠಮಾನ್ಯಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಿದರು. ಕೇವಲ ವೀರಶೈವ ಸಮಾಜಕ್ಕಷ್ಟೇ ಬಿಡುಗಡೆ ಮಾಡಲಿಲ್ಲ, ಈ ನಾಡಿನ ಎಲ್ಲ ವರ್ಗದ ಮಠಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಿದರು. ಶಿಕ್ಷಣ, ಕುಡಿಯುವ ನೀರು, ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಸನ್ಮಾನ್ಯ ಯಡಿಯೂರಪ್ಪನವರು ಜನಪರವಾದ ಆಡಳಿತವನ್ನು ಕೊಟ್ಟರು. ಸನ್ಮಾನ್ಯ ಯಡಿಯೂರಪ್ಪನವರು ಕೊಟ್ಟಂತ ಕೊಡುಗೆಗಳನ್ನ ಇವತ್ತು ನಾವು ಜನರ ಮನೆ ಬಾಗಿಲು ತಿಳಿಸಬೇಕಾಗಿದೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಉತ್ತಮವಾದ ಆಡಳಿತವನ್ನು ಮಾಡ್ತಾರೆ, ಅದನ್ನು ನಾವು ಜನರ ಮನೆ ಬಾಗಿಲು ತಿಳಿಸಬೇಕಾಗಿದೆ. ಬಂಧುಗಳೇ, ಇವತ್ತು ನಾನು ಹೆಚ್ಚು ಮಾತನಾಡದೆ ಇನ್ನ ಸರ್ಕಾರ I C ಒಳಗಿದೆ, ಟೇಕಪ್ ಆಗಿಲ್ಲ. ಈ ಸರ್ಕಾರ ಜನ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ, ಎಲ್ಲ ವರ್ಗದ ವಿರೋಧಿ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ. ಈ ಸರ್ಕಾರವನ್ನು ಕಿತ್ತೆಸೆಯಲು ವಿಜಯೇಂದ್ರ ಅವರು ಇವತ್ತೇನು ಹೋರಾಟವನ್ನು ಸಂಕಲ್ಪ ಮಾಡಿದರೆ, ವಿಜಯೇಂದ್ರ ಜೊತೆಗೆ ವಿಜಯೇಂದ್ರ ಜೊತೆಗೆ ಕೇವಲ ಇಷ್ಟೇ ಜನ ಇಲ್ಲ, ಈ ರಾಜ್ಯದಲ್ಲಿ ಲಕ್ಷಾಂತರ ಜನಗಳು ವಿಜಯೇಂದ್ರ ಅವರು ಬರಬೇಕು, ನಿಮ್ಮ ಸಂಘರ್ಷ ಜೊತೆಗೆ ಅಂತ ಹೇಳಿ ಇಡೀ ರಾಜ್ಯದ ಜನ ಕಾಯ್ತಾ ಬಂದ್ರೆ ನಾವು ಇವತ್ತು ವಿಜಯೇಂದ್ರ ಅವರಿಗೆ ಭರವಸೆ ಕೊಡಬೇಕು. ವಿಜಯೇಂದ್ರ ಅವರು ಸ್ವಾರ್ಥಕ್ಕೋಸ್ಕರ ಅಧ್ಯಕ್ಷ ಕೆಲಸವನ್ನು ಮಾಡ್ತಾ ಇಲ್ಲ, ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಅಪೇಕ್ಷೆ ಇಲ್ಲ. ಅವ್ರಿಗೊಂದು ಛಲ ಇದೆ, ಸಂಕಲ್ಪ ಇದೆ, ರಾಜ್ಯದಲ್ಲಿ ಪಕ್ಷವನ್ನು ಕಟ್ಟಬೇಕು, ಆಡಳಿತಕ್ಕೆ ತರಬೇಕು, ಸ್ವತಂತ್ರವಾಗಿ ನೂರ ಮೂವತ್ತೈದು ನಲವತ್ತು ಶಾಸಕರನ್ನ ಆಯ್ಕೆ ಮಾಡ್ಬೇಕಂತೇಳಿ ಅವ್ರ ಕನಸಿದೆ. ಅದಕ್ಕೋಸ್ಕರ ನಾವು ಕೈ ಜೋಡಿಸ್ಬೇಕಂತ ಎಲ್ಲರಲ್ಲೂ ವಿನಂತಿ ಮಾಡ್ತೀವಿ. ಬಂಧುಗಳೇ, ನಮ್ಮ ಸ್ವಾರ್ಥಗಳನ್ನು ಬದಿಗಿಡಬೇಕು. ಇವತ್ತು ಕಾರ್ಯಕರ್ತರು ಚುನಾವಣೆ ಬರ್ತಾ ಇದೆ. ಮಹಾನಗರ ಪಾಲಿಕೆ, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಬರ್ತವೆ. ಯಾರು ಭಾರತ್ ಮಾತೆಗೆ ಜೈ ಅಂತ ಇದ್ರು, ಯಾರು ಕಾಂಗ್ರೆಸ್ ಧಿಕ್ಕಾರ ಅಂತ ಕೂಗಿದ್ರು, ಅವರ ಕೈಗಳಿಗೆ ನಾವು ಇವತ್ತು ಅಧಿಕಾರವನ್ನು ಕೊಡಬೇಕಾಗಿದೆ. ಅದು ನಮ್ಮ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅವರ ಸಂಕಲ್ಪ. ಅದಕ್ಕೋಸ್ಕರ ನಾವು ಎಲ್ಲ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಪಕ್ಷವನ್ನು ಬಲಿಷ್ಠ ಮಾಡಬೇಕು, ಈ ಸರ್ಕಾರ ವಿರುದ್ಧ ಹೋರಾಟವನ್ನು ರೂಪಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ತೀನಿ. ವಿಜಯೇಂದ್ರ ಅವರ ಅಪೇಕ್ಷೆ ಇದೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರ ತರಬೇಕಂತ ಹೇಳಿದೆ. ಇವತ್ತು ನಾವು ವಿಜಯೇಂದ್ರ ಅವರಿಗೆ ಇಲ್ಲಿ ಬಂದಿರ್ತಕ್ಕಂಥ ನಾವೆಲ್ಲ ಭರವಸೆ ಕೊಡ್ಬೋದಾ? ಎಲ್ಲ ಕೊಡ್ಬೋದಾ? ತಾಯಿ ಯಾರಮ್ಮ, ಎಲ್ಲ ಕೊಡ್ಬೋದಾ? ಗಟ್ಟಿಯಾಗಿ ವಿಜಯೇಂದ್ರ ಅವರೇ ಮುಂದೆ ನುಗ್ಗಿ, ನಿನ್ ಜೊತೆಗಿದ್ದೀವಿ ಅಂತ ಹೇಳಿ ಎರಡು ಕೈ ಎತ್ತಿ ಹೇಳ್ಬೋದಾ? ವಿಜಯೇಂದ್ರ ಅವರಿಗೆ ಒಂದು ಗುರಿ ಇದೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿನ ಅಧಿಕಾರಕ್ಕೆ ತರಬೇಕು. ಹಿಂದೆ ನಮ್ಮಂತ ಕಾರ್ಯಕರ್ತರಿದ್ದೀವಿ, ಮುಂದೆ ಗುರಿ ಇದೆ, ಹಿಂದೆ ಕಾರ್ಯಕರ್ತರಿದ್ದಾರೆ, ಮುಖಂಡರುಗಳಿದ್ದಾರೆ. ಇವತ್ತು ವಿಜಯೇಂದ್ರ ಅವರಿಗೆ ನಾವಿದ್ದೇವೆ ಅಂತ ಹೇಳಿ ಸಂದೇಶವನ್ನು ಕೊಟ್ಟು ಈ ಸಂದರ್ಭದಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನಮ್ಮ ನಾಯಕ ಯಡಿಯೂರಪ್ಪನವರಿಗೂ, ರಾಜ್ಯದ ಅಧ್ಯಕ್ಷರಿಗೂ, ಎಲ್ಲ ಮುಖಂಡರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ಜನಪರ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ.